Good morning, welcome back to our YouTube channel. So guys, ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಮ್ಮ ಬ್ರದರ್ದು ಪೂಜೆ ಇದೆ, 6 ಆರ್ 7 ಇಯರ್ಸ್ ಅಂದ್ಕೊತೀನಿ. ಆವಾಗ ಬಿಫೋರ್ that time ಒಂದು ಸಲ ಪೂಜೆ ಮಾಡಿದ್ದು, ಮತ್ತು ನಾನು ಇರಲಿಲ್ಲ. ಸೊ ಇವಾಗ ಪೂಜೆ ಎಲ್ಲ ಇವತ್ತು ಇದೆ ಪೂಜೆ, ಇವತ್ತು ಹೋಗಬೇಕು. ಸೊ ಹೋಗೋಣ, ಅಲ್ಲಿ ಇವಾಗ ಏನೇನು ಮಾಡ್ತಾರೆ ಅಂತ ಎಲ್ಲ ನೋಡೋಣ. ಇನ್ನು ನಾವು ರೆಡಿ ಆಗಿಬಿಟ್ಟು ಮತ್ತೆ ವಾಪಸ್ ಬರೋಣ ಬನ್ನಿ. ಇವಾಗ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ನಮ್ಮ ಅತ್ತರು ಯಾರೂ ಬಂದಿಲ್ಲ. ಸೊ ನಾನು ನಮ್ಮ ಅಮ್ಮ ಇಬ್ಬರೇ ಬಂದಿದ್ದೀವಿ ಗಾಡೀಲಿ. ಸೊ ಎಲ್ಲ ಅಲ್ಲೆಲ್ಲ ಪ್ರಿಪ್ರೇಷನ್ ಎಲ್ಲ ನಡೆದಿದೆ ಆಲ್ರೆಡಿ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಇವಾಗ ಎಲ್ಲರ್ಕಿಂತ ಫಸ್ಟು ನಾನು ನಮ್ಮ ಅಮ್ಮನೇ ಬಂದಿದ್ದೀವಿ, ಇನ್ನು ಯಾರೂ ಬಂದಿಲ್ಲ. ಸೊ ಇಲ್ಲಿ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದಾರೆ ಆಗಲೇ, ಎಲ್ಲ ಕ್ಲೀನ್ ಆಗಿದೆ. ಇವಾಗ ಅವ್ರು ಬಂದಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು. ಸೊ ಹೋಟೆಲಿಂದ ಎಲ್ಲ ಫುಡ್ ಆರ್ಡ್ರ್ ಮಾಡಿದ್ದಾರೆ, ಹೋಳಿಗೆ ಊಟ ತೋರಿಸ್ತೀವಿ. ಇನ್ನು ತುಂಬ ಇದೆ ಲೆಂತಿಯಾಗಿ video. So after before that time ಬಂದಾಗ ಇಲ್ಲಿ ಈ ಹಣ್ಣೆಲ್ಲ ಫುಲ್ಲು ಹಣ್ಣಾಗಿದ್ವು. ಇನ್ನು ಇವಾಗ ಎಳೆ ಕಾಯಿ ಇದು, ಇನ್ನು ಜಾಸ್ತಿ ಹಣ್ಣಾಗಿಲ್ಲ. ನೇರಳೆ ಗಿಡ, ನೇರಳೆ ಮರ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಸ್ಮಾಲ್ ನೇರಳೆ ಹಣ್ಣು, ಚಿಕ್ಕದು ಇದು ನಾಯಿ ನೇರಳೆ ಹಣ್ಣು ಅಂತಾರಲ್ಲ ಅದು. ಇದು ತಿಂದರೆ ಇದು ಕೆಮ್ಮಾಗುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ ಇವಾಗ, ಇನ್ನು ಯಾರು ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರೋ ಬೈಕಲ್ಲಿ ಬಂದರು, ಯಾರು ಅಂತ ಗೊತ್ತಿಲ್ಲ. ಕರಿಮಮ್ಮ ನಮ್ಮ ಮಾಮರು ಬಂದರು, ಕರಿಮಮ್ಮ ನಮ್ಮ ಲಲಿತತ್ತೆ ಬಂದರು. ಅಲ್ಲಿಂದನೇ ಇಲ್ಲಿಂದನೇ ಝೂಮ್ ಮಾಡ್ತಿದ್ದೀನಿ. ಬನ್ನಿ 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 ಬೇಗ. ಎಂಟ್ರಿ ಆಗ್ತಿದ್ದಾರೆ ಇವಾಗ ನಮ್ಮ ಅತ್ತೆರು. ಬನ್ನಿ ಬನ್ನಿ.
ಇಲ್ಲ ಬಿಡು, ಹಾಯ್ ಮಾಡು. ಸೊ ಇವಾಗ ನಾವು ಪೂಜೆಗೆ ಬಂದಿದ್ದೀವಿ. ರೆಡಿ ಆಗಿಬಿಟ್ಟು ಪುಷ್ಪಕ್ಕ ಬಂದವ್ರೆ. ಇನ್ನೂ ನಮ್ಮ ಸಿಸ್ಟರ್ ಯಾಕೋ ಬಂದಿಲ್ಲ, ಇನ್ನೂ ಶಾಪಿಂಗ್ ಮಾಡ್ತಾ ಇದ್ದಾರೇನೋ ಗೊತ್ತಿಲ್ಲ. ಶಾಪಿಂಗ್ ಮಾಡ್ತಾ ಇದ್ದಾರಾ?
ಇಲ್ಲ, ಊಟ ಪಾರ್ಸಲ್.
ಊಟ ತಗೊಬರಕ್ಕೆ ಹೋಗಿದಾರಂತೆ. ಏನು ಫಂಕ್ಷನ್ ಹೇಳಿ?
ಪಾಪಂದು.
ಹ್ಞೂ ಹ್ಞೂ ಗುಡ್ಡೆ ಪೂಜೆ ಹೇಳಿ.
ನನಗೆ ಬರಲ್ಲಪ್ಪ.
ಎಷ್ಟು ವರ್ಷದ್ದು? ಎಷ್ಟು ವರ್ಷದ್ದು ಹೇಳು? 7 ಇಯರ್ಸಾ?
ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿರಬೇಕು. ನನಗೆ ಕೇಳ್ತೀರ? ನಾನು ಇವ ನನಗೂ ಸರಿ.
7 ಇಯರ್ಸ್ ಗುಡ್ಡೆ ಪೂಜೆಗೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಬನ್ನಿ ನೋಡೋಣ. ఇప్పుడు ಏಳೆಂಟ್ಲ ಪೂಜೆ, 7 ಇಯರ್ಸ್ ಪೂಜೆ ಇದು.
ಅಯ್ಯೋ అది.
ಮಾಂತಕಿ.
ಫೇವ್ರೆಟ್ ತಾನೇ?
ಫೇವ್ರೆಟ್ ಹಂಗಂತ ಅದನ್ನ ವಿಡಿಯೋ ಮಾಡುವಂತ.
ಹಾಂ, ಪುಷ್ಪಂಗ ಕಡಲೆಕಾಯಿ ಫೇವ್ರೆಟ್ ಅಂತೆ. ತಿಂತಾ ಇದ್ರೆ ತಿನ್ನಿ ತಿನ್ನಿ ಕಡಲೆಕಾಯಿ.
ಏಯ್ ತೆಗಿ.
ಪುಷ್ಪಕ್ಕಂದು ಇವತ್ತು ಬರ್ಡೇ ಇದೆ, ಸೊ ಮರ್ತೋಗ್ಬಿಟ್ಟಿದ್ದೀನಿ ನಾನು. ವಿಶ್ ಮಾಡ್ತಾ ಇದ್ದೀನಿ ಇವಾಗ. Once again happy birthday wish ಪುಷ್ಪಕ್ಕ. So ನೀವು ಪುಷ್ಪಕ್ಕಂಗೆ ವಿಶ್ ಮಾಡಿ ಬರ್ಡೇ ವಿಶು. ಸೊ ಎಲ್ಲರೂ ಮಾಡಿದ್ದಾರೆ, ನಾನು ಮರ್ತೋಗಿದ್ದೀನಿ ನಾಳೆ ಅಂದ್ಕೊಂಡು ವಿಶ್ ಮಾಡಿಲ್ಲ, ಇವಾಗ ನೆನಪಾಯ್ತು.
ನೋಡು ದೇವಂಟಿ, ದೇವಂಟಿ ನೋಡು, ಸರ ಮಾಡ್ಸ್ಕೊಂಬಂದೈತೆ ಕೆಲ್ಸಕ್ಕೆ ಹೋಗಿ.
ಯಾವಾಗ್ಲೂ ಫೋನ್ ಮಾಡ್ತೀನಿ, ಹೆಂಗೈತೆ ಹಂಗಂತ ನೋಡಿ.
ಎಲ್ಲರೂ ಆದ್ಮೇಲೆ ಲಾಸ್ಟ್ ಇವಾಗ ಬಂದಿದ್ದಾರೆ ನೋಡಿ ನಮ್ಮ ಅಕ್ಕರೆಲ್ಲ. ಮುಗ್ದಾದ್ಮೇಲೆ ಇವ್ರಿಗೆ ವೆಯ್ಟಿಂಗ್.
ಎಲ್ಲಮ್ಮ.
ಊಟ ಇಸ್ಕೊಂಬರಕ್ ಹೋಗಿದ್ವಲ್ಲ.
ನಾದಿ.
ಅಂದೆ.
ಇವತ್ತು ಬಂದ. ಇಷ್ಟು ದಿನ ಅಲ್ಗೆ ಹೋಗಿದ್ದೆ. ಗೃಹ ಪ್ರವೇಶಕ್ಕೆ ಬಾ ಅಂದ್ರೆ ಅತ್ಲಾಗ ನೀನು ಯುವನು ಬರಲಿಲ್ಲ, ನೀನು ಬರಲಿಲ್ಲ.
ನಾನು ಕೆಲ್ಸಕ್ಕೆ ಹೋಗ್ತೀನಿ ರಪ್ಪ ಮನೆ ಕೆಲ್ಸಕ್ಕೆ.
ಇಲ್ಲ, ಅಲ್ಲೇ ಕಡೂರಿಗೆ.
ಊದ್ಬತ್ತಿ ಕೊಟ್ಟಿಲ್ವೇನಲ್ಲ ಅವರು?
ಅದೇ ಹಚ್ಕ.
ಏನ್ ಟಚ್ ಆಯ್ತು?
ಹಿಂದೆ ಡಿಕ್ಕಿಲ್ ನೋಡಿ.
ಇವಾಗ್ಲಾ? ಏನಾದ್ರೂ ಒಂದ್ ಮಾಡ್ಕೊಂತಿರ್ತೀರ.
అదిగే తప్పుడంటమ్మ.
ఎడమ చేతిలో పట్టుకుని ఊరికి వెళ్ళను.
నువ్వు పెట్టు ఫస్ట్.
ಮಾನ್ಸಿಗೆ ಎಂಡ.
ಹೋಗ ನೀವೇ ಬಾಟ್ಲಿ ನಮ್ಮ ಹಚ್ಚಿಲ್ಲ, ನಮ್ಮ ಹಚ್ಚಿಲ್ಲ ನಿಮ್ಕ.
ಸುದೀಪ್ ಅಂತ
ಊಟ ಎಲ್ಲ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ. ಎದ್ದೇಳಕ್ಕಾಗ್ತಿಲ್ಲ, ಕುತ್ಕೊಳಕ್ಕಾಗ್ತಿಲ್ಲ. ಸ್ವೀಟ್ ಬೀಡ ಕೊಟ್ಟವ್ರೆ, ಬೀಡ ಹಾಕೊಂಡಿದ್ದೀವಿ. ಇವರು ನಮ್ಮಮ್ಮ, ಮುದ್ದಿನಮ್ಮ. ಇಲ್ಲಿ ನೋಡಮ್ಮ, ಬರ್ಡೇಗೆ ಕೇಕು ತೊಗೊಂಬಂದಿದ್ದೇವೆ, ಸರ್ಪ್ರೈಸ್ ಆಗಿ ಕೊಡ್ತಾರೆ.
ಹೇಳಿಲ್ಲ ಇನ್ನು.
ಅದೇ ಸೇವೆ ತಡೋರೆ. ಹ್ಞೂ. ಪುಷಕ ಫುಲ್ ಖುಷಿ ಆಗ್ತಾರೆ ಇವಾಗ ನೋಡಿ.
ಕಣ್ ಕಟ್ಸ್ಕೊಂಡು ಕರ್ಕೊಂಬರ್ತೀನಿ. ಕಣ್ ಕಟ್ಸ್ಕೊಂಡು ಕರ್ಕೊಂಡ್ ಓಪನ್ చేస్తా ఉండు వస్తు.
ವಾವ್, ಕೇಕ್ ಚೆನ್ನಾಗಿದೆ ಅಲ್ಲ? ಪುಷಕದೆ మీ ಫ್ರೆಂಡ್ ಪುಷಕದೆ.
ಅದು ಅವ್ರಿಗೆ ಗೊತ್ತಿಲ್ಲ ನಾನು.
ಕ್ಯಾನ್ಸಲ್ ಮಾಡ್ತಿದ್ದೆ.
ನೋಡ್ಕೊಳ್ಳಂಗಿಲ್ಲ ನೀನು. ಸರಿ, ಸೈಡ್ ಇಡೋಣ.
Once again, happy birthday, Pushakka. Once again, happy birthday, Vicky. So ಇವತ್ತು ಪೂಜೆ ದಿನನೇ ಪುಷಕ್ಕನ ಬರ್ಡೇ ಇರೋದ್ರಿಂದ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಇವಾಗ. ಹಂಗೆ ಊಟ ಎಲ್ಲ ಮುಗೀತಲ್ಲ, next. Happy birthday to you, happy birthday to you, happy birthday to you, Pushakka.
ಚೂರು ಚೂರು ಇರಪ್ಪ, ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ.
ಇಲ್ಲ, ಫೋಟೋದೆಲ್ಲ ಹೆರಿ ಈ ತರ ಐತೆ.
ಸುತ್ತ ನಿಲ್ಸ್ಕಿಂಟೆ.
ಮುಂಚೆನೆ ಗಿಫ್ಟ್ ಕೊಟ್ಟಿದ್ವಿ, ಸ್ಪೆಷಲ್ ಆಗಿರ್ಲಿ ಅಂತ.
ಹ್ಯಾಪಿ ಬರ್ಡೇ ಪುಸ್ತಕ. ತಿಂದಿದ್ದೀನಿ.
ಹ್ಯಾಪಿ ಬರ್ಡೇ ಪುಷಕ್ಕ.
ಒಂಚೂರು ಅದು ಐತೆ. ಎಷ್ಟು? ಒಂಚೂರು.
ಸ್ವೀಟ್ ಕೂಡ ಹಾಕೊಂಡಿದ್ದೀವಿ.
ಸ್ವಲ್ಪ ಕಡಕ.
ಆಯ್ತು ಸ್ವಲ್ಪ.
డబ్బులు తిన్నా.
ವಿಜಯ್, ವಿಜಯ್, ಮಂಜು, ಶೈಲಾ, ಹಾಯ್ ಮಂಜು.
ಈಗ ಕೇಕಿನ.
ತಿನ್ನಟ್ಲವ್ರಿಗೆ ಯಾಕೆ ಕೋಸಿ ಯಾಕ ತಿನ್ನಿರು?
ಪಾಪ ನೀವು ಏನೋ.
Happy birthday.
ಬಾ ಬಾ ಸುಧಾ, ಬಾ ಬಾ.
ಹ್ಯಾಪಿ ಬರ್ತ್ಡೇ
ಬಾ.
ಪುಷಕ್ಕನ್ ಬರ್ತ್ಡೇ.
ಪುಷಕ್ಕನ್ ಬರ್ತ್ಡೇ.
ಪುಷಕ್ಕನ್ ಬರ್ತ್ಡೇ ಇವತ್ತು. ಖುಷಿ ಆಯ್ತಾ ಪುಷಕ್ಕ?
ಖುಷಿ ಆಯ್ತು, ಏನ್ ಖುಷಿ ಆದ್ಬಿಡ.
ಹೇಳ್ರಿ ಇವಾಗ.
ಇಲ್ಲ.
ನಾನು ಹಂಗಂದಿದ್ರೆ.
ಏ ಇಲ್ಲ, ಫೈಂಕಿ ಹ್ಯಾಪಿ ಬರ್ತ್ಡೇ ಪುಷಕ್ಕ.
ಅಕ್ಕ.
ನೀವು ಕಾಫಿ ನಾಡು ಚಂದ ಡೈಲಾಗ್ ಮೊತ್ತಲ್ಲ.
ಪುಷಕ್ಕನ್ ಬರ್ತ್ಡೇ ಒನ್ಸ್ ಅಗೈನ್.
ಇವಾಗ ರೀಲ್ಸ್ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಕಮೆಂಟ್ ಅದ್ದ.
ಕಮೆಂಟು చెప్పండి.
ಒಳ್ಳೊಳ್ಳೆ ಕಮೆಂಟ್ ಮಾಡಿ.
ಆಂಟಿ చెప్పు. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಇನ್ನೊಂದೈತೆ.
ಅಷ್ಟೇ. ಕಮೆಂಟ್ ಮಾಡಿ.
ಬೇಗ ಟ್ರೋಲ್ ಮಾಡಿ.
ಅಲ್ಲ ಅಲ್ಲ, ಆ ಹೇಳದೆ ಅವ್ರು ಹೆಂಗೆ ಹೇಳ್ತಾರೆ ಬೆಲ್ಲಕ್ಕೆ ಪ್ಲಸ್.
ಸೊ ಮಳೆ ಬರ್ತಾ ಇದೆ ಇವಾಗ.
ಅದೇ ಈ ವಿಡಿಯೋ ಸೇರ್ತಿದ್ದಾರೆ. ಈಗ ಸೇರೆ ಹರಿತಾವ.
ಸೊ ಇವಾಗ ಎಲ್ಲ ಫಂಕ್ಷನ್ ಪೂಜೆ ಎಲ್ಲ ಮುಗೀತು. ಸೊ ಪುಷಕನ್ ಬರ್ಡೇನೂ ಮುಗೀತು. ಸೊ ಊಟನೂ ಮಾಡಿದ್ವಿ, ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.